ಸಿಎಂಆರ್ ವಿಶ್ವವಿದ್ಯಾಲಯದ ಒಂಬತ್ತನೇ ಘಟಿಕೋತ್ಸವ ಸಮಾರಂಭ ಕರ್ನಾಟಕ ರಾಜ್ಯದ ಘನತವೆತ್ತ ರಾಜ್ಯಪಾಲರಾದ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಅವರು ಘಟಿಕೋತ್ಸವದ ಅಧ್ಯಕ್ಷತೆ ವಹಿಸಿದ್ದರು ಘಟಿಕೋತ್ಸವ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಭಾಗವಹಿಸಿದ್ದರು ಘಟಿಕೋತ್ಸವ ಸಮಾರಂಭದಲ್ಲಿ ರಾಜ್ಯಪಾಲರಾದ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರು ಉನ್ನತ ಶ್ರೇಣಿಯಲ್ಲಿ ತೆರ್ಗಡೆಯಾದ ಮೂವತ್ನಾಲ್ಕು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ಹಾಗೂ ಇಪ್ಪತ್ನಾಲ್ಕು ಪಿಎಚ್ಡಿ ಸಾಧಕರಿಗೆ ಪದವಿ ಪ್ರಮಾಣ ಪತ್ರ ಪ್ರದಾನ ಮಾಡಿದರು ಘಟಿಕೋತ್ಸವ ಸಮಾರಂಭದ ಸಿಎಂಆರ್ ಜ್ಞಾನಧಾರಾ ಟ್ರಸ್ಟ್ನ ಕಾರ್ಯದರ್ಶಿ ಕೆಸಿ ಜಗನ್ನಾಥ ರೆಡ್ಡಿ ಸಿಎಂಆರ್ ವಿಶ್ವವಿದ್ಯಾಲಯದ ಸಹ ಕುಲಪತಿ ಕೆಆರ್ ಜಯದೀಪ್ ಪ್ರೂಸ್ಟ್ ಡಾಕ್ಟರ್ ತ್ರಿಸ್ತಾ ರಾಮಮೂರ್ತಿ ಕುಲಸಚಿವ ಡಾಕ್ಟರ್ ಪ್ರವೀಣ್ ಸೇರಿದಂತೆ ಆಡಳಿತ ಮಂಡಳಿ ಸರ್ವ ಸದಸ್ಯರುಗಳು ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು ಸಿ ಎಮ್ ಆರ್ ವಿಶ್ವವಿದ್ಯಾನಿಲಯದ ಒಂಬತ್ತನೇ ಘಟಿಕೋತ್ಸವ ಸಮಾರಂಭಕ್ಕೆ ತಾವೆಲ್ಲ ಬಂದು ನಮಗೆ ತುಂಬ ಸಂತೋಷ ತಂದಿದ್ದೀವಿ ಮೊದಲಿಗೆ ಪತ್ರಿಕಾ ಮಿತ್ರರೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕ ಧನ್ಯವಾದಗಳನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ ಸನ್ಮಾನ್ಯ ರಾಜ್ಯಪಾಲರು ಅತ್ಯಂತ ಪ್ರೀತಿಯಿಂದ ಸತತವಾಗಿ ಮೂರನೇ ಬಾರಿಗೆ ನಮ್ಮ ಘಟಿಕೋತ್ಸವಕ್ಕೆ ಬಂದಿದ್ದಾರೆ ಅವ್ರು ಹೇಳುವಂಥ ಮಾತುಗಳು ಎಲ್ಲರಿಗೂ ಕೂಡ ಸ್ಫೂರ್ತಿದಾಯಕ ಎರಡು ಸಾವಿರ ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿವಿಧ ಭಾಷೆ ವಿವಿಧ ವಿಷಯಗಳಲ್ಲಿ ತಮ್ಮ ಪ್ರಾವೀಣ್ಯತೆಯನ್ನು ತೋರಿಸಿ ತಮ್ಮ ಪದವಿಗಳನ್ನು ಪೋಸ್ಟ್ ಗ್ರಾಜುಯೇಷನ್ ಮತ್ತು ಪಿ ಹೆಚ್ ಡಿಗಳನ್ನು ಪಡೆದಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಒಳ್ಳೆಯದಾಗಲಿ ಹೆಚ್ಚಿನ ಭವಿಷ್ಯನ ಅವರೆಲ್ಲ ರೂಪಿಸ್ಕೊಳ್ಳಿ ಅಂತ ನಾನು ಹಾರೈಸ್ಲಿಕ್ಕೆ ಇಷ್ಟಪಡ್ತೀನಿ ಎಮ್ ವಿಶ್ವವಿದ್ಯಾಲಯ ಎರಡು ಸಾವಿರದ ಹದಿಮೂರರಲ್ಲಿ ಏನು ಪ್ರಾರಂಭ ಆಯಿತು ಈ ಒಂದು ಅವಧಿಯಲ್ಲಿ ಸಾಕಷ್ಟು ಪ್ರಗತಿಯನ್ನು ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪೋಷಕರ ಹಾಗೂ ನನ್ನ ಅಧ್ಯಾಪಕ ವೃಂದದ ಸಹಾಯದಿಂದ ಆಗಿದೆ ಅದರ ಬೆಳವಣಿಗೆ ನಮಗೆಲ್ಲ ಒಂದು ಸಂತುಷ್ಟಕರವಾಗಿದೆ ಹೆಚ್ಚು ಚೀರಿಯಲ್ಲಿ ಯಾವ ರೀತಿ ನಾವು ವಿದ್ಯಾರ್ಥಿಗಳು ಅದರಲ್ಲೂ ಕೂಡ ಬಡ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ನಾವು ಸಹಾಯ ಮಾಡಬಹುದು ಜೊತೆಗೆ ಯಾವ ರೀತಿ ನಾವು ಹೊಸ ಹೊಸ ವಿಷಯಗಳನ್ನು ಪ್ರಾರಂಭಿಸಿ ಜಾಗತಿಕ ಮಟ್ಟದಲ್ಲಿ ಇರ್ತಕ್ಕಂಥ ಬೆಳವಣಿಗೆಗಳಿಗೆ ಸನ್ಮಾನ್ಯ ಶ್ರೀ ಸುಧಾಕರ್ ಅವರು ಹೇಳಿದರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಶ್ರೀ ಶ್ರೀಕಾಂತ್ ನಡುಮನಿಯವರು ಅವರು ಕೂಡ ಅದ್ರ ಬಗ್ಗೆ ಮಾತಾಡಿದರು ಸಾಕಷ್ಟು ಬೆಳವಣಿಗೆಗಳು ಪ್ರಪಂಚದಲ್ಲಿ ಆಗ್ತಾಯಿದೆ ಆ ಬೆಳವಣಿಗೆಗಳಿಗೆಲ್ಲ ಹೊಂದಾಣಿಕೆ ಆಗತಕ್ಕಂಥ ಅದನ್ನು ಅರ್ದುಕೊಳ್ತಕ್ಕಂತಹ ರೀತಿಯಲ್ಲಿ ನಾವು ಮಕ್ಕಳಿಗೆ ತರಬೇತನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಅದು ನಮ್ಮ ಆದ್ಯ ಅಂತ ನಾನೊಂದು ಭಾವಿಸಿದ್ದೇನೆ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಒಂದು ಹೆಚ್ಚಿನ ಒಂದು ಶೋಭೆ ಅಂತ ಹೇಳಿದ್ರೆ ಶ್ರೀ ಬೋನಿಫೈಸ್ ಪ್ರಭುವರವರು ಅಂಗವಿಕಲರಾಗಿ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಅನೇಕ ಸಾಧನೆಗಳನ್ನು ಮಾಡಿ ಅವರು ಬೇರೆಯವರಿಗೆ ಉದಾಹರಣೆಗಳಾಗ್ತಕ್ಕಂಥ ರೀತಿಯಲ್ಲಿ ಇದು ಮಾಡಿದ್ದಾರೆ ನಾನು ತುಂಬ ಯೋಚನೆ ಮಾಡಿದ್ದೆ ಯಾರಿಗೆ ನಾವು ಗೌರವ ಡಾಕ್ಟ್ರೇಟ್ ಕೊಡಬೇಕು ಅನ್ನತಕ್ಕಂಥದ್ದನ್ನು ಅದು ಮಾಡಿದಾಗ ಅತ್ಯಂತ ಸೂಕ್ತ ವ್ಯಕ್ತಿ ಬಹುಶಃ ಅವರ ಒಂದು ಜೀವನ ಅನೇಕರಿಗೆ ಪ್ರೇರೇಪಣೆ ಆಗುತ್ತೆ ಅನ್ನತಕ್ಕಂಥ ದೃಷ್ಟಿಯಿಂದ ಇವತ್ತು ಅವರಿಗೆ ನಾವು ಇಲ್ಲಿ ಗೌರವ ಡಾಕ್ಟರ್ ಪ್ರದಾನ ಮಾಡಿದ್ವಿ ಅದೀತ್ಯ ಶ್ರೀಕಾಂತ್ ನಾಡುಮನಿಯವರು ಅವರು ತಮ್ಮ ಅವರು ಸಾಧನೆಗಳನ್ನು ನಾವು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಷ್ಟೊಂದು ಅವರು ಅಚೀವ್ ಮಾಡಿದ್ದಾರೆ ಆದರೂ ಕೂಡ ಬಹಳ ಸರಳ ಸ್ವಭಾವದ ವ್ಯಕ್ತಿ ಇವತ್ತು ಸುಧಾಕರ್ ಹೇಳಿದಾಗೆ ಆಧಾರ್ ಕಾರ್ಡನ್ನು ಎಲ್ಲರ ಜೇಬಲ್ಲೂ ಕೂಡ ಒಂದು ಕಾರ್ಡ್ ಇರಬೇಕಾದ್ರೆ ನಮಗೆ ಗುರ್ತಿ ಇಡಬೇಕಾದ್ರೆ ಇವತ್ತು ನಾವು ಐಡೆಂಟಿಫೈ ಆಗಬೇಕಾದ್ರೆ ಅದೇ ಒಂದು ದೊಡ್ಡ ನಾನು ಸಾಕಷ್ಟು ಶ್ರಮ ಪಟ್ಟಿದ್ದಾರೆ ಅಂತಹವ್ರನ್ನು ಅದು ದೇಶಕ್ಕೆ ಮತ್ತು ಪ್ರಪಂಚಕ್ಕೆ ಭಾಳ ದೊಡ್ಡ ಕಾಣಿಕೆ ಅಂಥವ್ರನ್ನ ಗುರ್ತಿಸತಕ್ಕಂತಹ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದ್ದಕ್ಕೆ ನಾನು ತುಂಬ ಹರ್ಷಿತನಾಗಿದ್ದೇನೆ ಸಿಎಂವಾದಿಯಲ್ಲಿ ಒಂದು ಜನರ ಒಂದು ನಿರೀಕ್ಷೆಗೆ ಮುಟ್ಟತಕ್ಕಂತಹ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಸದಾ ಮಾಡುತ್ತೆ ಅನ್ನತಕ್ಕಂತಹ ಮಾತನ್ನು ಹೇಳಿ ಈ ಘಟಿಕೋತ್ಸವದಲ್ಲಿ ಮತ್ತೊಮ್ಮೆ ಬಂದಿರತಕ್ಕಂಥ ಎಲ್ಲರಿಗೂ ಸಾಕಷ್ಟು ಪೋಷಕರು ದೇ ಬಹಳ ಭಾಳ ದೂರದಿಂದ ಉತ್ತರ ಭಾರತದಿಂದ ಬೇಕಾದರ್ಶಿನ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅವನ ಮೇಲೆ ಅವರು ಇಟ್ಟಿರ್ತಕ್ಕಂತಹ ಒಂದು ಗೌರವ ಇಟ್ಟಿರ್ತಕ್ಕಂತಹ ಪ್ರೀತಿಗೆ ಅಂತ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಅದು ಪತ್ರಿಕಾ ಮಾಧ್ಯಮದವರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತವರು ಬಂದಿರೋದಕ್ಕೆ ತಮಗೂ ಕೂಡ ಅತ್ಯಂತ ಹೃದಯ ತುಂಬಿದ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ